ಈಗ ಪಿತ್ತ ಜ್ವರ ಜಾಸ್ತಿ ಆದರೆ, ಈಗ ಶರತ್ ಋತುನಲ್ಲಿ ಬರ್ತಕ್ಕಂಥ ಜ್ವರ ಆಗಿರ್ಬೋದು ಅಥವಾ ದೇಹದಲ್ಲಿ ಪಿತ್ತದ ಅಂಶ ಜಾಸ್ತಿಯಾಗಿ ಬರ್ತಕ್ಕಂಥ ಜ್ವರ ಆಗಿರ್ಬೋದು, ಆವಾಗ ಯೂಶ್ವಲಿ ಏನಾಗುತ್ತೆ ಅಂದರೆ ಗಂಟ್ಲಲ್ಲಿ ಉರಿ, ಕಣ್ಣಲ್ಲಿ ನೀರು ಸೋರುವಂಥದ್ದು, ಸಿಕ್ಕಾಪಟ್ಟೆ ಟೆಂಪ್ರೇಚರ್, ಅಂದರೆ ಟೆಂಪ್ರೇಚರ್ ಬೇಗ ಜಾಸ್ತಿ ಆಗುತ್ತೆ, ಅಂದರೆ ಮೈಯೆಲ್ಲ ಉರಿತಾ ಇದೆಯೇನೋ, ಕೆಂಡ ಸುಟ್ಟಾಗಿ ಸುಡ್ತಾ ಇದೆ ಅಂತ ಹೇಳ್ತೀವಿ, ಆ ಥರದ ಅನುಭವ ಆಗ್ತಾ ಬರುತ್ತೆ. ಸೊ ಆ ಟೈಮ್ನಲ್ಲಿ ಏನಾದರೂ ನೀವು ಜಾಸ್ತಿ ಕಷಾಯಗಳನ್ನು ಮಾಡ್ಕೊಂಡು ಕುಡಿದ್ರೆ ಏನಾಗುತ್ತೆ, ಇನ್ನೂ ಪಿತ್ತ ಜಾಸ್ತಿ ಆಗುತ್ತೆ, ಇನ್ನೂ ಟೆಂಪ್ರೇಚರ್ ಜಾಸ್ತಿ ಆಗುತ್ತೆ, ಬಾಯಲ್ಲೆಲ್ಲ ಹುಣ್ಣಾಗುತ್ತೆ. ಎಷ್ಟೋ ಸಲ ನೋಡಿರ್ತಾರೆ ಜ್ವರ ಬರ್ತಾ ಇದ್ದಾಗೆ ಈ ಥರ ತುಟಿಯಿಂದ ಹೊರಗಡೆ ಎಲ್ಲ ಹುಣ್ಣಾಗ್ಬಿಡತ್ತೆ. ಸೊ ಆ ಥರದ ಹುಣ್ಣುಗಳಾಗುತ್ತೆ. ಹಾಗೆ ಮೋಷನ್ ಹೋಗ್ಬೇಕಾದ್ರೆ ತುಂಬ ಉರಿ ಉರಿ ಆಗುತ್ತೆ. ಎಷ್ಟೋ ಸಲ I B S ಆಗುವಂಥ, ಅಂದರೆ ಕೆಲವು ಸಲ ಲೂಸ್ ಮೋಷನ್ ಆಗುವಂಥದ್ದು ಅಥವಾ ಮೋಷನಲ್ಲಿ ಬ್ಲಡ್ ಹೋಗುವಂತಹ ಸಮಸ್ಯೆ ಸಮೇತ ಕಾಣಿಸ್ಕೊಳ್ಳುತ್ತೆ. ಸೊ ಒಂದು ವೇಳೆ ನಿಮ್ಮ ಮೈ ಕೆಂಡ ಸುಟ್ಟಂಗೆ ಸುಡ್ತಾ ಇದೆ, ಕಣ್ಣಲ್ಲಿ ನೀರು ಸೋರ್ತಾ ಇದೆ, ಕಣ್ಣು ಉರಿತಾ ಇದೆ ಅಂತಾದರೆ ಯಾವ ಥರ ಫುಡ್ಡನ್ನು ತಗೊಳ್ಬೇಕು? ಆವಾಗ ಪಿತ್ತ ಕಡಿಮೆ ಮಾಡುವಂಥ ಆಹಾರನ ತಗೊಳ್ಬೇಕು. ಈಗ ಹಿಂದಿನ ರೆಸಿಪಿ ನಾವೀಗ ತೋರಿಸ್ಕೊಟ್ವಿ, ಅದರಲ್ಲಿ ಹೆಸರು ಕಾಳಿನ ರಸಂ ಮಾಡಿದ್ವಿ, ಅದರಲ್ಲಿ ಕೋಕಮ್ ಜ್ಯೂಸ್ ಹಾಕಿದ್ವಿ. ಸೊ ಆ ಕೋಕಮ್ ಜ್ಯೂಸ್ ಏನಿದೆ ಅದು ಪಿತ್ತವನ್ನು ಕಡಿಮೆ ಮಾಡುತ್ತೆ. ಹಾಗೆ ಸೊಗದೆ ಬೇರಿನ ಶರಬತ್ತು ಅಂತ ಬರುತ್ತೆ, ಅದು ಪಿತ್ತವನ್ನು ಕಡಿಮೆ ಮಾಡುತ್ತೆ. ಬಾರ್ಲಿ ಗಂಜಿ ಇರ್ಬೋದು, ಅದು ಪಿತ್ತವನ್ನು ಕಡಿಮೆ ಮಾಡುತ್ತೆ. ಅದೇ ಥರ ಈಗ ಕೋಸ್ಟಲ್ ಕರ್ನಾಟಕ ಇರ್ಬೋದು ಅಥವಾ ಕೇರಳದಲ್ಲಿ ಈ ಬಾಯ್ಲ್ಡ್ ರೈಸ್ ಅಂತ ಯೂಸ್ ಮಾಡ್ತಾರೆ. ಸೊ ಆ ಬಾಯ್ಲ್ಡ್ ರೈಸ್ ಗಂಜಿ ಸಮೇತ ಪಿತ್ತವನ್ನು ಕಡಿಮೆ ಮಾಡುತ್ತೆ. ಆದರೆ ವಾತ ಜಾಸ್ತಿ ಇದ್ದಾಗ ಅಥವಾ ನಿಮಗೆ ಥಂಡಿ ಜಾಸ್ತಿ ಇದ್ದಾಗ ಅದನ್ನು ಯೂಸ್ ಮಾಡ್ಲಿಕ್ಕೆ ಹೋಗಬೇಡಿ, ತುಂಬ ತಂಪಾಗುತ್ತೆ. ಎಷ್ಟೋ ಸಲ ಸೈನಸೈಟಿಸು, ಮೂಗಲ್ ಸೋರೋದು ಸಮೇತ ಆಗತ್ತೆ. ಸೊ ಬೆಂಗಳೂರಿನ ವೆದರ್ನಲ್ಲಿ ನಿಮಗೇನಾದರೂ ಪಿತ್ತ ಜಾಸ್ತಿ ಆಗಿದ್ರೆ, ಕಣ್ಣು ಉರಿತಾ ಇದ್ರೆ, ನಿಮ್ಮ ದೇಹ ಏನಾದರೂ ಜ್ವರದಿಂದ ಗೆಂಡ ಸುಟ್ಟಷ್ಟು ಸುಡ್ತಾ ಇದ್ರೆ ಆವಾಗ ಮಾಡಬೇಕಾಗಿರೋದೇ ಈ ಬಾಯ್ಲ್ಡ್ ರೈಸ್ ಗಂಜಿ. ಅದನ್ನ ಹೇಗೆ ಮಾಡೋದು ಅಂತ ನಾನು ನಿಮಗೀಗ ತೋರಿಸ್ಕೊಡ್ತೇನೆ. ಬಾಯ್ಲ್ಡ್ ರೈಸ್ ಗಂಜಿಗೆ ಬೇಕಾಗುವ ಸಾಮಗ್ರಿಗಳು: ಬಾಯ್ಲ್ಡ್ ರೈಸ್, ತೆಂಗಿನ ಎಣ್ಣೆ, ಶುಂಠಿ, ಕಾಳು ಮೆಣಸಿನ ಪುಡಿ, ಸಾಸಿವೆ, ಸೈಂಧವ ಉಪ್ಪು. ಈ ಬಾಯ್ಲ್ಡ್ ರೈಸನ್ನ ಚೆನ್ನಾಗಿ ತೊಳೆದು ಎರಡು ಮೂರು ಸಲ ಆದರೂ ನೀವು ತೊಳಿಬೇಕಾಗತ್ತೆ. ಅದನ್ನು ತೊಳೆದು ಒಂದು ಅರ್ಧ ಗಂಟೆ ಆದರೂ ನೆನೆಸಿಡಿ, ಯಾಕಂದರೆ ಅದು ಬೇಯೋದು ತುಂಬ ನಿಧಾನ. ಸೊ ಹಾಗಾಗಿ ಅದನ್ನೊಂದು ಅರ್ಧ ಗಂಟೆ ನೆನೆಸಿಟ್ರೆ ನಿಮಗೆ ಬೇಗ ಬೇಯುತ್ತೆ. ಸೊ ಈಗ ಈ ಬಾಯ್ಲ್ಡ್ ರೈಸನ್ನು ನಾನು ನೆನೆಸಿ ತೊಳೆದು ಇಟ್ಟಿದ್ದೇನೆ. ಸೊ ಅದನ್ನು ಈಗ ಕುಕ್ಕರ್ಗೆ ಹಾಕ್ತಾ ಇದ್ದೀನಿ. ಇದಕ್ಕೆ ನಾಲ್ಕು ಪಟ್ಟಷ್ಟು ನೀರನ್ನು ಸೇರಿಸೋಣ. ಆಗಲೇ ಹೇಳ್ದಾಗೆ ಈ ಬಾಯ್ಲ್ಡ್ ರೈಸ್ ಏನಿದೆ ಬೇಯೋದು ತುಂಬ ನಿಧಾನ. ಹಾಗಾಗಿ ಇದಕ್ಕೆ ಒಂದು ಏನಿಲ್ಲ ಅಂತಂದ್ರೂ ಒಂದು ನಾಲ್ಕರಿಂದ ಐದು ವಿಷಲ್ನ ನೀವು ಬರ್ಸ್ಬೇಕಾಗತ್ತೆ. ಸೊ ವಿಷಲ್ ಬಂದ ತಕ್ಷಣ ಇಮ್ಮಿಡಿಯೇಟಾಗಿ ಓಪನ್ ಮಾಡೋದಕ್ಕೂ ಆಗೋದಿಲ್ಲ, ಸ್ವಲ್ಪ ಆರಿದ ನಂತರ ಆ ವಿಷಲ್ ಎಲ್ಲ ಬಿಟ್ಟ ನಂತರ ನೀವು ಇದನ್ನು ಓಪನ್ ಮಾಡ್ಬೋದು. ಬಹಳಷ್ಟು ಮಂದಿ ಕೇಳೋ ಒಂದು ಪ್ರಶ್ನೆ ಏನು ಅಂತಂದರೆ, ಈ ಹಾಲು ಬ್ರೆಡ್ಡನ್ನು ನಾವು ಮಗುಗೆ ಕೊಡ್ಬೋದಾ ಅಂತ ಹೇಳಿ. ಸೊ ನಾವು ಹೇಳ್ತಾ ಇದ್ವಿ ವಾತ, ಪಿತ್ತ, ಕಫ ಅಂತ ಈ ಥರ ಇದೇ ಥರ ಬೇರೆ ಬೇರೆ ಜ್ವರ ಟೈಪ್ಗಳು ಬರುತ್ತೆ.
ಸೊ ಒಂದು ವೇಳೆ ಕಫ ಜಾಸ್ತಿ ಇದ್ದಾಗ ನೀವು ಹಾಲು ಮತ್ತು ಬ್ರೆಡ್ಡನ್ನು ಸೇವನೆ ಮಾಡಿದ್ರೆ ಇನ್ನೂ ಕಫ ಜಾಸ್ತಿ ಆಗ್ತಾ ಹೋಗುತ್ತೆ. ಸೊ ಪಿತ್ತ ಜಾಸ್ತಿ ಇದ್ದಾಗ ನೀವು ಹಾಲನ್ನು ಕೊಡ್ಬೋದು. ಹಾಲಿನ ಜೊತೆ ಏನಾದರೂ ಸ್ವಲ್ಪ ಕಲ್ಸಕ್ಕರೆ ಪುಡಿ ಆ ಥರದ್ದು ಹಾಕಿ ಸಮೇತ ಮಕ್ಕಳಿಗೆ ಕೊಡ್ಬೋದು. ಆದರೆ ದಯವಿಟ್ಟು ಯಾವುದಾದ್ರು ಆ ಪೌಡರ್ ಈ ಪೌಡರ್ ಅಂತ ಹೇಳಿ ಸೇರಿಸ್ಕೊಡ್ಬೇಡಿ, ಇನ್ನೂ ಕಫ ಜಾಸ್ತಿ ಆಗುತ್ತೆ. ಸೊ ಹಾಲನ್ನು ಪಿತ್ತ ಜಾಸ್ತಿ ಇದ್ದಾಗ, ಟೆಂಪ್ರೇಚರ್ ಜಾಸ್ತಿ ಇದ್ದಾಗ, ಕಣ್ಣು ಉರಿ ಇದ್ದಾಗ ಅಥವಾ ಮೂಗು ಉರಿತಾ ಇದೆ, ಮೂಗಲ್ಲಿ ಸೋರ್ತಾ ಇದೆ ಅನ್ಬೇಕಾದ್ರೆ ನೀವು ಹಾಲನ್ನು ಕೊಡ್ಬೋದು. ಅದೇ ಥರ ಪಿತ್ತ ಕಡಿಮೆ ಮಾಡುವಂತಹ ಈ ಮೂಂಗ್ ದಾಲ್ ರಸಮ್ ಇರ್ಬೋದು ಅಥವಾ ಮೂಂಗ್ ದಾಲ್ ಸೂಪ್ ಇರ್ಬೋದು, ಹಾಗೆ ಕಿಚಡಿ ಇರ್ಬೋದು, ಅಥವಾ ಈಗ ತೋರಿಸ್ತಾ ಇರ್ತಕ್ಕಂಥ ಬಾಯ್ಲ್ಡ್ ರೈಸ್ ಏನಿದೆ ಅದನ್ನು ಸಮೇತ ನಾವು ಮಕ್ಕಳಿಗೆ ಕೊಡ್ಬೋದು. ಹಾಗೆ ದೊಡ್ಡವ್ರ ಸಮೇತ ಇದನ್ನು ತಗೊಳ್ಬೋದು. ಇನ್ನೊಂದು ಆಯುರ್ವೇದದಲ್ಲಿ ಹೇಳೋದೇನು ಅಂತಂದರೆ, ಈಗ ಜ್ವರ ಅಂತ ಬಂದ ತಕ್ಷಣ ನೀವು ಒಂದು ಎರಡರಿಂದ ಮೂರು ದಿನದವರೆಗೂ ಯಾವುದೇ ಥರ ಆಹಾರ ಸೇವನೆ ಮಾಡ್ದೇನೆ ಓನ್ಲಿ ಲಿಕ್ವಿಡ್ ಐಟಮ್ನ, ಅಂದರೆ ಈಸಿಯಾಗಿ ಜೀರ್ಣ ಆಗುವಂಥ ಈ ಥರ ಗಂಜಿಗಳನ್ನು ಕುಡಿಯೋದ್ರಿಂದ ಜ್ವರ ಮುಂದೆ ಅಗ್ರಿವೇಟ್ ಆಗದೆ ಇರೋ ಹಾಗೆ ತಡಿಬೋದು. ಯಾವುದೇ ಥರದ ಜ್ವರ ಇರ್ಬೋದು. ಈಗ ಆಯುರ್ವೇದದ ಪ್ರಕಾರ ಹೇಳೋದಿದ್ರೆ ವಾತ, ಪಿತ್ತ, ಕಫ ಕಫ ಸನ್ನಿಪಾತಜ ಇದ್ರದ್ದೇ ಕಾಂಬಿನೇಷನ್ಗಳಲ್ಲಿ ಬರ್ತಾ ಹೋಗುತ್ತೆ. ಸೊ ಈ ಥರದ ಕಾಂಬಿನೇಷನ್ಗಳು ಯಾವುದೇ ಇರ್ಬೋದು, ಅದನ್ನು ನಾವು ಎನ್ಕೌಂಟರ್ ಮಾಡಲಿಕ್ಕೆ ತುಂಬ ಸಹಾಯ ಆಗುತ್ತೆ. ಫಾಸ್ಟಿಂಗ್ ಅಥವಾ ಈ ಥರ ಲಿಕ್ವಿಡ್ ಡಯಟ್ನ ನಾವು ಫಾಲೋ ಮಾಡಬೇಕಾಗತ್ತೆ. ಈಗ ಕುಸ್ಲಕ್ಕಿ ಬೆಂದಿದೆ, ಇದಕ್ಕೆ ಒಂದು ಒಗ್ಗರಣೆನ ಹಾಕೊಳ್ಳೋಣ. ಆಗಲೇ ಹೇಳ್ದಾಗೆ ಎಲ್ಲ ರೆಸಿಪಿಲೂ ನಾವು ತೋರಿಸ್ತಾ ಇದ್ದೇವೆ. ಸಿಂಪಲ್ ಆಗಿರ್ತಕ್ಕಂಥ ಒಗ್ಗರಣೆ, ಇದಕ್ಕೆ ಜಾಸ್ತಿ ತರಕಾರಿ ಆಗಲಿ ಅಥವಾ ಬೇರೆ ಯಾವುದೇ ಥರದ ವಸ್ತುಗಳನ್ನು ನಾವು ಸೇರಿಸಲ್ಲ. ಒಂದು ಅರ್ಧ ಚಮಚದಷ್ಟು ಎಣ್ಣೆ, ಎಣ್ಣೆ ಬಿಸಿ ಆಗ್ತಾ ಇದ್ದ ಹಾಗೇನೆ ಸಾಸಿವೆಯನ್ನು ಸೇರಿಸೋಣ. ಬಹಳಷ್ಟು ಮಂದಿಗೆ ಈ ರೆಡ್ ಬಾಯ್ಲ್ಡ್ ರೈಸ್ ಗಂಜಿಗೆ ಮೊಸರು ಹಾಕ್ಕೊಂಡು ಕುಡಿಯುವಂಥ ಅಭ್ಯಾಸ ಇರುತ್ತೆ. ಸೊ ಮೊಸರನ್ನ ಸೇರಿಸ್ಕೊಳ್ಳೋಕೆ ಹೋಗಬೇಡಿ. ಒಂದು, ಈಗ ಮೊಸರನ್ನ ತಿನ್ನೋದು ಒಳ್ಳೇದಲ್ಲ ಗಂಜಿ ಜೊತೆ. ಇನ್ನೊಂದು ಏನಂತಂದರೆ, ಈಗ ಜ್ವರ ಬಂದಾಗ ನೀವು ಮೊಸರನ್ನ ತಿಂದರೆ ಮೊಸರಿಗೆ ಒಂದು ಅಭಿಷಂದಿ ಅನ್ನುವಂತಹ ಕ್ವಾಲಿಟಿ ಇದೆ. ಅಂದರೆ ದೇಹದಲ್ಲಿ ಯಾವುದೇ ಥರದ ಚಾನಲ್ಗಳನ್ನು ಅಬ್ಸ್ಟ್ರಕ್ಷನ್ ಮಾಡುವಂಥ ಕ್ವಾಲಿಟಿ ಇದೆ. ಸೊ ಅದು ಜಾಸ್ತಿ ಆಗುತ್ತೆ. ಅಂದರೆ ನಿಮಗೆ ನಿಮ್ಮಲ್ಲಿರ್ತಕ್ಕಂಥ ಇನ್ಫ್ಲಮೇಷನ್ ಆಗಿರ್ಬೋದು ಅಥವಾ ಇನ್ಫೆಕ್ಷನ್ ಇರ್ಬೋದು, ಅದು ಜಾಸ್ತಿ ಆಗ್ತಾ ಬರುತ್ತೆ. ಹಾಗಾಗಿ ಮೊಸರನ್ನ ಸೇರಿಸ್ಕೊಳ್ಳೋಕೆ ಹೋಗಬೇಡಿ. ಸಿಂಪಲ್ಲಾಗಿ ಈಗ ತೋರಿಸ್ತಾ ಇರ್ತಕ್ಕಂಥ ಒಂದು ಒಗ್ಗರಣೆನ ನೀವು ಇದಕ್ಕೆ ಸೇರಿಸ್ಕೊಂಡು ಸೇವಿಸ್ಬೋದು. ಸೊ ದೇಹದಲ್ಲಿ ಒಂದು ಸ್ವಲ್ಪ ಮೈ ಬಿಸಿ ಮಾಡಲಿಕ್ಕೋಸ್ಕರ ಶುಂಠಿ, ಜೀರಿಗೆ, ಈ ಒಗ್ಗರಣೆನ ಬೆಂದಿರ್ತಕ್ಕಂತಹ ಗಂಜಿಗೆ, ಬಾಯ್ಲ್ಡ್ ಗಂಜಿಗೆ ಸೇರಿಸ್ತಾ ಇದ್ದೀನಿ. ಇದನ್ನು ನಿಮಗೆ ಎಷ್ಟು ಬೇಕೋ ಅಷ್ಟು, ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆ ಸ್ವಲ್ಪ ಕಾಳುಮೆಣಸಿನ ಪುಡಿ. ಇದು ಕುಡಿಯೋದಕ್ಕೆ ನೀವು ಸೂಪ್ ಥರ ಸಮೇತ ಕುಡಿಬೋದು. ಹಾಗೆ ಗಂಜಿ ಅಂದರೆ ಅನ್ನ ಸಮೇತ, ಇಲ್ಲ ಅನ್ನ ಕಾಣಿಸ್ತಾ ಇದೆಯಲ್ಲ, ಸಿ ಬೆಂದಿರ್ತಕ್ಕಂಥ ಅನ್ನ, ಇದನ್ನ ಸಮೇತ ನೀವು ಸೇವಿಸ್ಬೋದು. ಸೊ ಒಂದು ವೇಳೆ ಅನ್ನ ನಿಮಗೆ ಟೇಸ್ಟ್ ಇಷ್ಟ ಆಗ್ತಿಲ್ಲ ಅನ್ನೋದಾದರೆ, ಸೊ ಇದ್ರದ್ದು ಗಂಜಿ ತಿಳಿ ಏನಿದೆ ಅಂದರೆ ಲಿಕ್ವಿಡ್ ಐಟಮ್ ಏನಿದೆ, ಲಿಕ್ವಿಡ್ ಪೋರ್ಷನ್ ಏನಿದೆ ಅಷ್ಟನ್ನು ಮಾತ್ರ ನೀವು ಕುಡಿಬೋದು. ಈಗ ಗಂಜಿ ರೆಡಿಯಾಗಿದೆ.